ಜೋರ ಬಾಬಾ ಸಾಹೇಬ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದಕ್ಕಾಗಿ ಅವರನ್ನು ವಜಾಗೊಳಿಸಬೇಕಂತೂ ನಾವು ಕೇಳ್ಕೊಳತ್ತೇವೆ. ಅದ್ರ ಸಂಬಂಧ ಸ್ಟ್ರೈಕ್ ಮಾಡಾಕತ್ತೇವೆ ಹುಬ್ಳಿ ಧಾರವಾಡ. ಈಗ ಹುಬ್ಳಿ ಧಾರವಾಡ ಅಷ್ಟ ಬಂದ್ ಕರೆಯನ್ನು ಕೊಟ್ಟಿದ್ದೇವೆ. ದೇಶಾದ್ಯಂತನೂ ಆಗಾಕತ್ತೈತಿ. ಈಗ ಎಲ್ಲಾ ಜನರು ಸೇರ್ಕೊಂಡು ನಾವು ದಿಲ್ಲಿ ಪ್ರವಾಸ ಆದ್ರೂ ಮಾಡ್ತೇವೆ, ಸೀಟ್ ಬಿಟ್ಟು ಕೇಳಿಲ್ಲ ಅಂತ ನಾವು ಕೇಳ್ಕೊಂತೇವೆ.
ಇವತ್ತಿನ ದಿನ ಹುಬ್ಬಳ್ಳಿ ಧಾರವಾಡ ಬಂದ್ ಮಾಡಿದ ಕಾರಣಕ್ಕೆ, ಯಾಕಂದ್ರೆ ಅಮಿತ್ ಶಾ ಅವರು ಸದನದಲ್ಲಿ ಅವಹೇಳನಕಾರಿ ಮಾತನಾಡಿದಕ್ಕೆ, ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಮಾತಾಡಿದಕ್ಕೆ ನಾವೆಲ್ಲರೂ ಮಹಿಳಾ ಮಣಿಗಳು ಎಲ್ಲರೂ ಸೇರಿ ಸ್ಟ್ರೈಕ್ ಅನ್ನು ಮಾಡ್ತಾ ಇದ್ದೇವೆ, ಹೋರಾಟ ಮಾಡ್ತಾ ಇದ್ದೇವೆ. ಅಮಿತ್ ಶಾ ಅವರು ಈಗ ಸದನದಲ್ಲಿ ಮಾತಾಡಿದಕ್ಕೆ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದು ನಿಮ್ದು ಫ್ಯಾಷನ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅವರು ತಂದೆ ತಾಯಿ ಅಂತ ಹೆಸ ಹೇಳೋದು ಅವ್ರದ್ದು ಫ್ಯಾಷನ್ ಆಗಿದೆ ಅಂತ ನಾನ್ ಕೇಳ್ತೀನಿ. ಆ ಫ್ಯಾಷನ್ ಅಲ್ಲ, ಅವರು ನಮ್ ದೇವ್ರು. ನಮ್ಮ ನಮ್ಮ ನಾವು ಹೆಣ್ಮಕ್ಳು ಇಷ್ಟು ಹೊರಗೆ ಬಂದು ನಾವು ಹೋರಾಟ ಮಾಡ್ತೇವೆ ಅಂತಂದ್ರೆ ಕಾರಣ ಅಂಬೇಡ್ಕರ್ ಅವರೇ. ಆ ಕಾರಣಕ್ಕಾಗಿ ಅಮಿತ್ ಶಾ ಅವರನ್ನು ಸದನದಿಂದ ವಜಾ ಮಾಡಬೇಕು ಹಾಗೂ ಅವ್ರ ಮೇಲೆ ಎಫ್ I R ಹಾಕ್ಬೇಕಾಗಿ ಕೇಳ್ಕೊಳ್ಳುತ್ತೇನೆ. ಜೈ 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 ಭೀಮ್! ಜಬ್ ತಕ್ ಸೂರಜ್ ಚಾಂದ್ रहेगा.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಜೈ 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 ಭೀಮ್! ಜೈ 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 ಭೀಮ್! ಜೈ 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 ಭೀಮ್! ಜೋರ್ ಸೆ ಬೋಲೋ, ಪ್ಯಾರ್ ಸೆ ಬೋಲೋ! ಜೋರ್ ಸೆ ಬೋಲೋ, ಪ್ಯಾರ್ ಸೆ ಬೋಲೋ!
ಬಂದನ ಕರೆ ಕಟ್ಟಿರುವಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿಮಾನಿಗಳು ಹಾಗೂ ಅನುಯಾಯಿಗಳ ಸ್ವಾಭಿಮಾನ ಬಳಗ ಮತ್ತು ದಲಿತ ಅಲ್ಪಸಂಖ್ಯಾತರ ಐಕ್ಯತಾ ವೇದಿಕೆಯಿಂದ ಇವತ್ತು ಹುಬ್ಬಳ್ಳಿ ಧಾರವಾಡ ಸಂಪೂರ್ಣ ಯಶಸ್ವಿಯಾಗಿದೆ. ಈ ಯಶಸ್ವಿಗೆ ಸಹಕರಿಸಿದ ಎಲ್ಲ ಜನತೆಗೆ, ಮಹಾನಗರದ ಜನತೆಗಳಿಗೆ ಹಾಗೂ ವಿವಿಧ ಸಂಘ ಸಂಸ್ಥೆಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಮತ್ತು ಅದೇ ರೀತಿ ಇಂದು ಕೇಂದ್ರ ಸರ್ಕಾರದ ಅಮಿತ್ ಶಾ ಅವರು ಕೂಡಲೇ ರಾಜೀನಾಮೆ ನೀಡಬೇಕು. ಈ ರಾಜೀನಾಮೆ ನೀಡದಿದ್ದರೆ ಅವರ ವಿರುದ್ಧ ಇವತ್ತಿನಿಂದ ಹೊಸ ಹೋರಾಟ ಪ್ರಾರಂಭ ಮಾಡಲಾಗುತ್ತದೆ ಕರ್ನಾಟಕದಾದ್ಯಂತ. ಈ ಹೋರಾಟವನ್ನು ಕೂಡಲೇ ಕೇಂದ್ರ ಸರ್ಕಾರ ಹಾಗೂ ರಾಷ್ಟ್ರಪತಿಗಳು ಗಮನಿಸಿ ಅವರನ್ನು ಕೂಡಲೇ ಸಚಿವ ಸಂಪುಟದಿಂದ ವಜಾ ಮಾಡಬೇಕು. ವಜಾ ಮಾಡದಿದ್ದರೆ ಈ ಹೋರಾಟವು ಇವತ್ತು ಶಾಂತಿಯುತವಾಗಿದೆ, ಮುಂದೆ ಉಗ್ರ ಹೋರಾಟ ಕ್ರಾಂತಿ ವಾಗುತ್ತದೆ. ಕ್ರಾಂತಿ ಆದರೆ ಈ ದೇಶದಲ್ಲಿ ಅಲ್ಲೋಲ ಕಲ್ಲೋಲವಾಗುತ್ತದೆ. ದಯವಿಟ್ಟು ಮಾನ್ಯ ರಾಷ್ಟ್ರಪತಿಗಳು ಈ ಬಗ್ಗೆ ಸೂಕ್ತವಾಗಿ ಕ್ರಮ ಕೈಗೊಂಡು ಹಾಗೂ ಮಾನ್ಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರು ಕೂಡ ಈ ಬಗ್ಗೆ ಕೂಡಲೇ ಸಚಿವ ಅಮಿತ್ ಶಾ ಅವರನ್ನು ವಜಾ ಮಾಡಬೇಕು. ವಜಾ ಮಾಡದಿದ್ದರೆ ಕೇಂದ್ರ ಸರ್ಕಾರ ವಿರುದ್ಧ ನಮ್ಮ ತೀವ್ರ ಹೋರಾಟ ಮಾಡಲಾಗುತ್ತದೆ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಆವಾಜ್.
ಮಹಾ ಮಾನವತಾವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಏನು ಕೇಂದ್ರ ಸಚಿವ ಅಮಿತ್ ಶಾ ಅವರು ಹೇಳಿಕೆ ಖಂಡಿಸಿ ಹುಬ್ಬಳ್ಳಿ ಧಾರವಾಡ ಬಂದ್ ಯಶಸ್ವಿ ಮಾಡಿದ್ದೇವೆ. ಆದ ಕಾರಣ ಈ ಕೂಡಲೇ ರಾಷ್ಟ್ರಪತಿಗಳು ಅಮಿತ್ ಶಾ ಅವರ ಹೇಳಿಕೆಯನ್ನು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ಅವಹೇಳನಕಾರಿ ಹೇಳಿಕೆ ನೀಡಿದ್ದನ್ನು ಕೂಡಲೇ ಅವರು ಸಂಪುಟದಿಂದ ಅವರನ್ನು ಕೇಂದ್ರ ಸರ್ಕಾರದ ಡಾಕ್ಟರ್ ನಮ್ಮ ಮೋದಿಯವರು ಹಾಗೂ ರಾಷ್ಟ್ರಪತಿಯವರು ಈ ಕೂಡಲೇ ಅವರ ಸಚಿವ ಸಂಪುಟದಿಂದ ಕೆಳಗಿಳಿಸಬೇಕು. ಅವರ ಎಂ ಪಿ ಸೀಟನ್ನು ಈಗಲೇ ಕೂಡಲೇ ರದ್ದು ಮಾಡ್ಬೇಕಂತಂದು ಈ ಮೂಲಕ ನಾವು ಆಗ್ರಹಿಸುತ್ತೇವೆ. ಒಂದು ವೇಳೆ ಈ ಅವರನ್ನು ಸಚಿವ ಸಂಪುಟದಿಂದ ವಜಾಗೊಳಿಸದೇ ಇದ್ದರೆ ತೀವ್ರವಾಗಿ ಪ್ರತಿಭಟನೆ ಮಾಡುತ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡುವುದನ್ನು ಇವರು ಯಾವ ಅಧಿಕಾರದಿಂದ ಈ ಸ್ಥಾನಕ್ಕೆ ಬಂದಿದ್ದಾರೆ ಅನ್ನೋದು ಅವ್ರಿಗೆ ಅರಿವೇ ಇಲ್ಲ. ಆ ಕಾರಣ ಅವ್ರನ್ನ ಸಚಿವ ಸಂಪುಟದಿಂದ ಕೂಡಲೇ ಅವ್ರು ವಜಾಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ನನ್ನ ಹೆಸರು ಗುರುನಾಥ್ ಕೋಟೆ ಅಂತ.
ಅಂಬೇಡ್ಕರ್.